ಹಾಯ್ ಎಲ್ಲರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹರಿ ಓಂ. ಇವತ್ತು ನಾನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕಥೆನ ನಿಮ್ಮ ಮುಂದೆ ತಂದಿದ್ದೀನಿ. ಏನದು ಅಂತಂದರೆ, ಉಡುಪಿ ಹೋಟೆಲ್ಗೂ ಮಹಾಭಾರತಕ್ಕೂ ಏನು ಸಂಬಂಧ, ಈ ಉಡುಪಿ ಹೋಟೆಲು ಹೇಗೆ ಹುಟ್ಕೊಳ್ತು ಅನ್ನೋದ್ರ ಬಗ್ಗೆ ಒಂದು ಸಣ್ಣದಾದಂಥ ಕಥೆನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನು ಅಂತಂದರೆ, ಇದು ನಾನು ಹೇಳುವ ಕತೆ ಇದು ತುಂಬ ಚೆನ್ನಾಗಿದೆ. ಮತ್ತು ಮಹಾಭಾರತದಲ್ಲಿ ನಮಗೆ ಎಷ್ಟೋ ಕತೆಗಳು ಗೊತ್ತಿರೋದಿಲ್ಲ, ಹೌದಲ್ವಾ? ಬನ್ನಿ ಈಗ ಏನದು ಕತೆ ಎಂದು ಕೇಳೋಣ. ಇದು ಕುರುಕ್ಷೇತ್ರ ನಡೆಯೋ ಸಮಯದಲ್ಲಿ ಏನಾಗುತ್ತೆ, ಈಗ ಮಹಾಭಾರತದಲ್ಲಿ ಕುರುಕ್ಷೇತ್ರ ನಡೀತಿರ್ಬೇಕಾದಾಗ ಕೌರವರು ಒಂದು ಕಡೆ, ಪಾಂಡವರು ಒಂದು ಕಡೆ ಇರ್ತಾರೆ ಅಲ್ವಾ? ಬರೀ ಯುದ್ಧ ಮಾಡಿಕೊಂಡೇ ಇದ್ದರೆ ಅವ್ರಿಗೆ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಯಾರು ಮಾಡ್ತಾರೆ, ಹೌದಲ್ವಾ? ಈ ಥರ ಇರಬೇಕಾದಾಗ ಉಡುಪಿ ಮಹಾರಾಜರು ಆ ಟೈಮಲ್ಲಿ, ಅಂದರೆ ಮಹಾಭಾರತದ ಟೈಮಲ್ಲಿ ಉಡುಪಿ ಮಹಾರಾಜರು ಅಂತ ಇರ್ತಾರೆ. ಅವರು ಕೌರವ್ರಿಗೂ ಸಪೋರ್ಟ್ ಮಾಡೋದಕ್ಕೆ ಅವರು ರೆಡಿ ಇರೋದಿಲ್ಲ, ಪಾಂಡವ್ರಿಗೂ ಸಪೋರ್ಟ್ ಮಾಡೋದಕ್ಕೆ ಅವರು ರೆಡಿ ಇರೋದಿಲ್ಲ, ಅವ್ರಿಗೆ ಮನಸ್ಸಿರೋದಿಲ್ಲ. ಯಾಕೆಂದರೆ ಇಬ್ಬರು ದಾಯಾದಿಗಳಲ್ವ, ಅಂದರೆ ಸೋದರಿಕೆ ಸಂಬಂಧಗಳು, ಸೋದರ ಸಂಬಂಧದಲ್ಲೇನೆ ಈ ಥರ ಜಗಳ ಬಂದಾಗ ಅದು ಎಂಥ ಬೇಜಾರು ಕೊಡುತ್ತೆ, ಹೌದಲ್ವಾ? ಸೊ ಹಾಗಾಗಿ ಉಡುಪಿ ಮಹಾರಾಜರು ಏನು ಮಾಡ್ತಾರೆ, ನಾನು ಇಬ್ಬರಿಗೂ ಯುದ್ಧದಲ್ಲಿ ಸಪೋರ್ಟ್ ಮಾಡಲ್ಲ, ಆದರೆ ನಾನು ಎಲ್ಲರಿಗೂ ಅಡುಗೆ ವ್ಯವಸ್ಥೆ ಮಾಡ್ತೀನಿ ಅಂತ ಕೃಷ್ಣನ ಹತ್ರ ಹೇಳ್ತಾರೆ. ಅದಕ್ಕೆ ಕೃಷ್ಣ ಕೂಡ ಒಪ್ಕೊಳ್ತಾರೆ. ಈ ಥರ ಇರಬೇಕಾದಾಗ ಅವರು ತುಂಬ ಕರೆಕ್ಟಾಗಿ ಇವತ್ತಿನ ದಿನ ಇಷ್ಟು ಯುದ್ಧ ಮಾಡ್ಕೊಂಡು ಅವ್ರು ಬಂದು ಇಷ್ಟು ಸೈನಿಕರು ಸತ್ತಿದ್ದಾರೆ ಅಂತಂದರೆ ಅಷ್ಟೇ ಅಡುಗೆ ಆಗಿರೋದಂತೆ. ಮಾರನೇ ದಿನಕ್ಕೆ ಒಂದು ಅಗ್ಲು ಕೂಡ ಮಿಗ್ತಾ ಇರಲಿಲ್ವಂತೆ. ಇದೇ ಥರ ನಡೀತಾ ಬರ್ತಿರ್ಬೇಕಾದಾಗ ಆವಾಗ ಕೃಷ್ಣ ನೋಡಿ ಕೇಳ್ತಾನಂತೆ ಉಡುಪಿ ಮಹಾರಾಜರನ್ನ, ಇದು ಯಾಕೆ ನೀವು ಹೆಂಗೆ ಕರೆಕ್ಟಾಗಿ ನಿಮ್ಗೆ ಹೇಗೆ ಗೊತ್ತಾಗ್ತಾ ಇದೆ ಇಷ್ಟೇ ಜನ ಸಾಯ್ತಾರೆ ಇವತ್ತು ಅಂತನ್ಬಿಟ್ಟು ಅಡುಗೆ ಅಷ್ಟೇ ಲೆಕ್ಕಾಚಾರದಲ್ಲಿ ಮಾಡ್ತೀರಲ್ಲ ಅಂತ ಕೇಳಿದಾಗ ಆವಾಗ ಉಡುಪಿ ಮಹಾರಾಜರು ಹೇಳ್ತಾರಂತೆ, ಏನು ಅಂತಂದರೆ ನೀವು ಕಡಲೆಕಾಯಿ ಅಂದರೆ ಕೃಷ್ಣ ಕಡಲೆಕಾಯಿ ಬೀಜ ತಿಂತಾ ಇರ್ತಾರಂತೆ. ಕಡಲೆಕಾಯಿ ಬೀಜ ತಿಂದು ಎಷ್ಟು ಅವ್ರು ಕಡಲೆಕಾಯಿ ಬೀಜ ತಿಂದು ಮಿಕ್ಕಿರುತ್ತೆ ಅಲ್ವಾ, ಅಷ್ಟು ಜನ ಸಾಯ್ತಾರೆ ಅನ್ನೋದೊಂದು ಊಹೆ ಮಾಡ್ಕೊಳ್ತಾರಂತೆ ಉಡುಪಿ ಮಹಾರಾಜರು. ಅವರ ತಲೆನ ಮೆಚ್ಚಿ ಕೃಷ್ಣ ಅದಕ್ಕೋಸ್ಕರ ಹೇಳ್ತಾರಂತೆ, ನೀವು ಎಲ್ಲೇ ಹೋದರೂ ಕೂಡ ನಿಮ್ಮ ಹೆಸರು ಸ್ಥಿರವಾಗಿ ನಿಲ್ಲಬೇಕು ಅಂತ. ಹಾಗಾಗಿ ನಾವು ಎಲ್ಲೇ ಹೋದರೂ ಜಾಸ್ತಿ ನಮಗೆ ಉಡುಪಿ ಹೋಟೆಲ್ಲೇ ಸಿಗೋದು. ಈ ಕಾರಣಕ್ಕಾಗಿ ಎಲ್ಲ ಕಡೆ ನಮಗೆ ಉಡುಪಿ ಹೋಟೆಲು ಸಿಗುತ್ತೆ ಅನ್ನೋ ಒಂದು ಮಾಹಿತಿ. ನಮ್ಮ ಮಹಾಭಾರತದಲ್ಲಿ ಎಷ್ಟೋ ನಮಗೆ ಗೊತ್ತಿಲ್ಲದೆ ಇರೋ ಕತೆಗಳಿರುತ್ತೆ ಅಲ್ವಾ? ಇದೇ ಥರ ಮತ್ತೊಂದು ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋಂಥ ಕತೆಗಳನ್ನ ನಿಮ್ಮ ಮುಂದೆ ತರ್ತೀನಿ, ಓಕೆನಾ? ನನಗೆ ಸಿಕ್ಕಿರೋ ಮಾಹಿತಿನ ನಾನು ನಿಮಗೆ ಇಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂತಂದರೆ ನಾ ಯಾವಾಗಲೂ ಹೇಳೋ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಈ ಥರ ಗೊತ್ತಿಲ್ಲದೆ ಇರೋ ಮಾಹಿತಿನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದು ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.